ನಮಸ್ಕಾರ ಪ್ರಿಯ ವೀಕ್ಷಕರೇ, ಜೀವನದ ನೆರಳು ನ್ಯೂಸ್ ವಾಹಿನಿಗೆ ತಮಗೆ ಸ್ವಾಗತ ಸುಸ್ವಾಗತ. ಕಲಘಟಗಿ ಕಳೆದ ವರ್ಷ ಸಂಪೂರ್ಣ ಬರಗಾಲದಿಂದ ಬೆಳೆ ನಷ್ಟ ಅನುಭವಿಸಿದ್ದು, ಈ ವರ್ಷ ಕೈಗೆ ಬಂದ ಬೆಳೆ ಬಾಯಿಗೆ ಬರಲಿಲ್ಲ ಎನ್ನುವ ಹಾಗಾಯಿತು. ಕಲಘಟಗಿ ನಗರದಲ್ಲಿ ಇಂದು ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಉತ್ತರ ಪ್ರಾಂತ ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕು ಘಟಕ ವತಿಯಿಂದ ಇಂದು ಮಾಧ್ಯಮಗೋಷ್ಠಿ ಮೂಲಕ ಕಳೆದ ವರ್ಷ ಸಂಪೂರ್ಣ ಬರಗಾಲದಿಂದ ಬೆಳೆ ನಷ್ಟ ಅನುಭವಿಸಿದ್ದು, ಈ ವರ್ಷ ಕೈಗೆ ಬಂದ ಬೆಳೆ ಅತಿಯಾದ ಮಳೆಯಿಂದ ಬೆಳೆಗಳೆಲ್ಲ ಸಂಪೂರ್ಣ ಹಾಳಾಗಿ ರೈತರ ಬದುಕು ದುಸ್ತರವಾಗಿದೆ. ಜೊತೆಗೆ ವಿದ್ಯುತ್ ಕಣ್ಣ ಮುಚ್ಚಾಲೆ, ಟಿಸಿ ತೆಗೆದುಕೊಳ್ಳಲು ಲಂಚ, ಹೊಲಗಳಲ್ಲಿನ ಕಂಬಗಳು ವಾಲಿ, ತಂತಿಗಳು ನೇತಾಡುತ್ತಿದ್ದು ಅದರಿಂದ ಲೈನ್ಗಳು ಶಾರ್ಟ್ ಆಗಿ ಕಬ್ಬಿನ ಹೊಲಕ್ಕೆ ಬೆಂಕಿ ಹತ್ತುವ ಸಂಭವ ಇದ್ದು ಹಾಗೂ ಗ್ರಾಮಕ್ಕೆ ಮತ್ತು ಹೊಲಕ್ಕೆ ಹೋಗುವ ರಸ್ತೆಗಳು ಹಾಳಾಗಿ ಹೋಗಿದ್ದಾವೆ ಮತ್ತು ಆಗ್ರೋ ಕೇಂದ್ರಗಳಲ್ಲಿ ಬೀಜ, ರಸಗೊಬ್ಬರಗಳಿಗೆ ನಿಗದಿತ ದರಕ್ಕಿಂತ ಹೆಚ್ಚಿನ ಬೆಲೆ ತೆಗೆದುಕೊಳ್ಳಲಾಗುತ್ತಿದೆ. 2021-22ನೇ ಸಾಲಿನ ಅತಿಯಾದ ಮಳೆಯಿಂದ ಮನೆ ಕಳೆದುಕೊಂಡ ಸಂತ್ರಸ್ತರಿಗೆ 5 ಲಕ್ಷ ಘೋಷಣೆಯ ಹಣ ಯಾರಿಗೂ ಸರಿಯಾಗಿ ತಲುಪಿಲ್ಲ ಮತ್ತು ಇಲಾಖೆಗಳಲ್ಲಿ ರೈತರ ಶೋಷಣೆ ಹೆಚ್ಚಾಗಿ ಹೋಗಿದೆ. ಗ್ರಾಮಾಂತರದ ಮಕ್ಕಳಿಗೆ ಶಾಲಾ ಕಾಲೇಜಿಗೆ ಹೋಗಿ ಬರಲು ಸಾರಿಗೆ ವ್ಯವಸ್ಥೆ ಇಲ್ಲ, ಬಹಳ ತೊಂದರೆಯಾಗುತ್ತಿದ್ದು, ಸೋಮವಾರ 12/8/2024ರ ಮುಂಜಾನೆ 11 ಗಂಟೆಗೆ ಕಲಘಟಗಿಯ ತಾಲೂಕು ಎಪಿಎಂಸಿ ಆವರಣದಿಂದ ಮೆರವಣಿಗೆ ಮೂಲಕ ತಹಶೀಲ್ದಾರ್ ಕಚೇರಿವರೆಗೆ ತೆರಳಿ ತಹಶೀಲ್ದಾರ್ ಮುಖಾಂತರ ಸರ್ಕಾರವನ್ನು ಒತ್ತಾಯಿಸಲು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ಬಂದು ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕಾಗಿ ಕಲಘಟಗಿ ತಾಲೂಕು ಅಧ್ಯಕ್ಷರಾದ ಸಿದ್ದಪ್ಪ ವೇಟಗೇರಿ, ಕಲಘಟಗಿ ತಾಲೂಕು ಉಪಾಧ್ಯಕ್ಷರಾದ ಶಿವಾನಂದ ಕಂಪ್ಲಿ, ಮಾಳೇಶ್ವರ ಕರಡಿಗುಡ್ಡ, ದ್ಯಾಮಣ್ಣ ಚನ್ನಾಪುರ, ಶ್ರೀಮತಿ ಲಕ್ಷ್ಮೀ ಇ ಗುಡದೂರು ರೈತ ಬಂಧುಗಳಲ್ಲಿ ಮನವಿ ಮಾಡಿದ್ದಾರೆ. ವರದಿ ಬಸವರಾಜ ಹುಬ್ಬಳ್ಳಿ, ಜೀವನದ ನೆರಳು ನ್ಯೂಸ್, ಕಲಘಟಗಿ.
ಭಾರತೀಯ ಕಿಸಾನ್ ಸಂಘ ಕಲಘಟಗಿ ತಾಲೂಕು ಘಟಕದ ವತಿಯಿಂದ ಈಗ ಹಲವಾರು ವರ್ಷಗಳಿಂದ ರೈತ ಅತಿವೃಷ್ಟಿ ಅನಾವೃಷ್ಟಿಲಿಂದ ಬೆಳೆ ಬಾರದೇ ಇದ್ದಲ್ಲಿ ಈಗಾಗಲೇ ಹೋದ ಸಲ ಭಾಳ ಬರಗಾಲದಿಂದ ಬೆಳೆ ಬರಲಿಲ್ಲ. ಈ ಸಲನೂ ಅತಿವೃಷ್ಟಿಯಿಂದ ಬೆಳೆ ಬಂದಿದ್ದು ಅದು ಏನಾಗೈತಿ, ಹೆಚ್ಚಿನ ಒಂದು ಮಳೆ ಇದರಿಂದ ಭಾಳ ಹಾನಿ ಆಗೈತಿ. ಅದಕ್ಕೆ ರೈತರು ಭಾಳ ಸಂಕಷ್ಟದಲ್ಲಿದ್ದಾರೆ. ಮತ್ತು ಅದೇ ರೀತಿಯಾಗಿ ಇವತ್ತು ಏನಾಗೈತಿ ಅಂದ್ರೆ, ಈಗ ಗ್ರಾಮಗಳಕ್ಕೆ ಹೋಗುವಂಥ ರಸ್ತೆ ಸೌಲಭ್ಯಗಳು ಅವು ಎಲ್ಲ ಹದಗೆಟ್ಟು ಹೋಗ್ಯಾವ. ಅದಕ್ಕೆ ಆನಂತರ ಹೊಲವರಿ ದಾರಿಗಳು, ರೈತರ ಹೊಲವರಿ ದಾರಿಗಳು ಅವು ಹಾಳಾಗಿ ಹೋಗ್ಯಾವ. ಅವರು ರೈತರು ಹೊಲಕ್ಕೆ ಹೋಗದಂಗೆ ಆಗೈತಿ. ಭಾಳ ಮಳೆ ಹತ್ತಿ ಎಲ್ಲ ಹದಗೆಟ್ಟವೆಲ್ಲ ರಸ್ತೆಗಳು. ಆನಂತರ ಇದು ರೈತರ ಸಮಸ್ಯೆ, ಇನ್ನೊಂದು ವಿದ್ಯುತ್ ಸಮಸ್ಯೆ, ಪ್ರಸಾರನೂ ಸರಿಯಾಗಿ ಆಗ್ತಾಯಿಲ್ಲ ರೈತರಿಗಾಗಲಿ ಗ್ರಾಮಕ್ಕಾಗಲಿ. ಆನಂತರ ಪ್ರಸಾರದ ಈಗ ಪ್ರಸಾರ ಮಾಡೋಕೆ ತಮ್ಮ ಕಂಬ ತಂತಿ ಇವನ್ನೆಲ್ಲ ಅದಾರಲ್ಲ, ಅವೆಲ್ಲ ಜೋತು ಬಿದ್ದು ರೈತ ಜನರ ಒಂದು ಕೈಗೆ ಎಟುಕುವಂಥ ಒಂದು ಲೆಕ್ಕದೊಳಗೆ ಅದಾವು. ಅವನ್ನೇನು ಮಾಡೇವ್ರಿ ನಾವು, ಏನೋ ಅಪಘಾತ ಆಗುವಂಥ ಸಂಭವ ಅದಾವೆ ಅದ್ರಾಗ. ಅದಕ್ಕೆ ಇವೆಲ್ಲ ಸಮಗ್ರ ಹೋರಾಟ. ಈಗ ಮನೆ ಬಿದ್ದವು, ಹೋದ ಸಲನೂ ಮನೆ ಬಿದ್ದವು, ಈ ಸಲನೂ ಮನೆ ಬಿದ್ದವು. ಅವಕ್ಕೆ ಇನ್ನೂ ಹೋದ ಸಲ ಹಚ್ಚಿ ಹೋದ ಸಲ ಈಗ 2 ವರ್ಷದಿಂದ ಬಿದ್ದಿದ್ದ ಮನೆಗಳಿಗೆ ಇನ್ನೂ ನಮ್ಗೆ ಪರಿಹಾರ ಕೊಟ್ಟಿಲ್ಲ. ಈಗೂ ಬಿದ್ದವು, ಈಗೂ ಪರಿಹಾರ ಇಲ್ಲ. ಅದಕ್ಕೆ ಎಲ್ಲನೂ ನಾವು ಒಂದು ಗಮನದಲ್ಲಿ ಇಟ್ಟುಕೊಂಡು ರೈತರು ಭಾಳ ಒಂದು ಸಂಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದೀವಿ. ಅದಕ್ಕೋಸ್ಕರ ನಾವು ಈ 12ನೇ ತಾರೀಕು ಬರುವ 12ನೇ ತಾರೀಕು ಸೋಮವಾರದಂದು ಶ್ರಾವಣ ಸೋಮವಾರದಂದು ನಾವು ಪ್ರತಿ ಕಲಘಟಗಿ ತಾಲೂಕು APMCಯಿಂದ ಕಲಘಟಗಿ ತಹಸೀಲ್ದಾರ್ ಆಫೀಸ್ವರೆಗೆ ಒಂದು ಬೃಹತ್ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕೋಸ್ಕರ ಎಲ್ಲ ನಮ್ಮ ತಾಲೂಕು ಮತ್ತು ರಾಜ್ಯ ಘಟಕದ ಎಲ್ಲ ಸಂಘದವರು, ಇದರ ಉದಾಹರಣೆಗೆ ರೈತ ಸಂಘ ಮತ್ತು ಯಾವ ರಕ್ಷಣಾ ವೇದಿಕೆ ಅವೆಲ್ಲ ಅದಾವಲ್ಲ, ಎಲ್ಲ ಸಂಘದವರು, ವಿಶೇಷವಾಗಿ ಮಹಿಳಾ ಸಂಘ ಎಲ್ಲರೂ ನಮಗೆ ಇದಕ್ಕೆ ಬೆಂಬಲವನ್ನು ಕೊಟ್ಟು ಈ ಒಂದು ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಬೇಕಂದ ತಮ್ಮಲ್ಲಿ ಒಂದು ಕಳಕಳಿಯನ್ನು ಮನವಿಯನ್ನು ಮಾಡ್ತಾಯಿದ್ದೇವೆ.